ನಾವ್ ಒಟ್ಟ ಒಲ್ಲೆ ಒಲ್ಲೆ.
ಯಾಕದು?
ಅವ್ರ ಅಕ್ಕಂದ ಎತ್ಕೊಂಡಾಗ ಏನೋ ಬಡ್ದಂಗ ಆತ.
ಆ ಆ
ಎರಡು ನೀನ ಮೇಂಟೈನ್ ಮಾಡ, ನಾ ಸುಮ್ಮ ಅಲ್ಲೇ ಒಲ್ಲೆ.
ನಾವು ಶ್ರಾವಣ ಪಾಲಿಸಿದಲ್ಲ, ನಾ ಗಣೇಶ ಚೌತಿ
ನನಗ ಭಾಳ ಏನ್ ಬೇಡ, ಒಂದಿಟ್ಟು ಮಾದ್ಲಿ ಆದ್ರ ಸಾಕು ನನಗ. ಯಾರು ಅಕ್ಕೋ ಯಾವ ಬಂದಳಲ್ಲಕ್ಕಿ?
ಇದೊಳೆ ಸಿಗ್ತಿಲ್ಲ ನಿನಗೆ, ಮತ್ತೇನು ಸಿಗ್ಲಿಲ್ಲ? ಆ ಕಬ್ಬನ್ದೊಳೆ ಹೇಳಿ ಕೇಳಿ.
ನೀ ಯಾವಾಗ ಬಂದಿಲ್ಲ?
ಏನ್ರೋ ಮಂಗ್ಯನ ಮಕ್ಕಳ್ರಿ, ಮಕ್ಕಳ ಕೊಡತ್ತೀವಿ ಅಂತ ಹೇಳಿ ಈ
ಯಾರ ಮಕ್ಕಳು ಬೇರೆ ಕಿತ್ ಬಿಟ್ರ ನಮ್.
ಲೇ ಬದ್ಮಾಸ್
ನಮಸ್ಕಾರ.
ಮಳೆ ಕಟಿ
ಆಕೆ ಧೂಳ ಜಾಡಿಸ್ದಂಗ ಮಾಡಕತ್ತಾಳಲ್ಲ.
ಜೋರ್ಲೆ ಬರೀ ನಾ ಪೆಟ್ಟ ಹತ್ತಂಗಿಲ್ಲ. ಅಲ್ಲ, ಸ್ವಾಮಿಗಳು ಮಕ್ಕಳ ಕೊಡ್ತಾರಂತ ನಂಬಿ ಬಂದ್ರ ಈ ರೀತಿ ಮಾಡ್ದ ನೀವು?
ನಾನಾ
ಮತ್ತೆ ಯಾರ?
ಬಾಯ್ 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 ಏಯ್ ಬಾಲೆ ಬಾಲೆ ಏ ಮಾಲೆ ಬಾಯ್ ನೀ ಬಾಲೆ
ಈಗೇನ್ ಬಡಿಯವ್ರ? ಬರ್ರೋ ಬಡಿ ಬಡಿ ಬಾರೋ
ಬಾಯ್ ಬಾಯ್ ಬಾಲೆ.
ಬರ್ರೋ ಹಾ ಬಡಿ ಬಾರೋ.
ಇವತ್ತಿಗೆ ಮಿರ್ಗಾ ಮಳಿ ಚಾಲು ಆಗಿದೆ. ಆದ ಕಾರಣ ಎಲ್ಲಾರು ಹುಷಾರಿರ್ಬೇಕಾಗಿ ವಿನಂತಿ.
ಬರೇ ನಿಮ್ಮ ಅವನು ಉಗುಳಕ್ ಒಂದಿನ ನಿಮ್ಮನ್ನ.
ಮಾಲಿ ಬಂದಿತ್ತು ನೋಡಿ ಹೊಳಿ, ಅದು ಚಲೋ ಇತ್ತದ.
ಅಕ್ಕ ಬಾಯ್ಲಿ, ಅಕ್ಕ ನಾ ಹಂಗ ಕೆಲಸ ಆಗ್ಲಿಲ್ಲ ಬಾಯ್ಲಿ.
ಏ ಹೋಗ ಮಾಲೆ ಅಕ್ಕ.
ನಿನಗೆ ಹಿಡ್ದೂಸ್ ಮಕ್ಳು ಯಾಕಾಗಿಲ್ಲ ಗೊತ್ತಾನ? ಏಯ್ ಏ ದೂರ ಸರಿ ಆತ.
ಯಾಕಾಗಿಲ್ರಿ?
ಅಕ್ಕ ನಮ್ಮವನಾದ್ರೂ ಮಾವ ನಮ್ಮವನಲ್ಲ.
ಹೌದು.
ನೋಡ್ ಸಣ್ಣಂಗ ಹೆಂಗ್ ಬರತಾನೆ ಎಕ್ಕ ಮಾವ ಅಂತೇಳಿ.
ಏ ತೆಗಿ.
ನಿನಗೆ ಯಾಕೆ ಹಿಡ್ದೂಸ್ ಮಕ್ಕಳಾಗಿಲ್ಲ ಗೊತ್ತಾನ? ಇಲ್ಲ ಇವ ಪಂಚರಂಗಿ ಪಂಪ ಇವ ಹುಬ್ಳ್ಯಾಗ ಒಂದು ಆಂಟಿನ ಇಟ್ಟಾನ.
ಹಾ ಆಯ್ಕಾರನ
ತಗೋ
ಬತ್ತಿ ಇಡತಾನ ಬತ್ತಿ
ಅಂತ ಹೇಳ್ಬೇಡ್ರಿ.
ಕೈ ತಗೋ, ಕೈ ತಗೋ, ಒಂದೆರಡು ಇಕ್ಕರ್ಸ ಅವನಿಗೆ.
ಸೋಲ್ಲ ಅಲ್ಲ, ಇಟ್ಟು ನೀ ಮೋಸ ಮಾಡಿ ನಾನು ನಂಬ್ತೀನಿ ಮತ್ತೆ.
ಕರೆ
ಅಲ್ಲ ಅಲ್ಲ ಅಲ್ಲ, ನಮ್ಮ ಮನೆಗೆ ಬಂದ ಮೋಸ ಮಾಡಿ ಬತ್ತಿ ಇಡತಾನ ಅಟ್ಟು ಅರ್ಥ ಆಗಲ್ಲ ನಿನಗೆ.
ಏಯ್ ಕರೆ ಹಾನಿ ಮಾಡಿ ಹೇಳಿ.
ಕರೆ ಆನಿ ಮಾಡ.
ಯಾವ್ದಾರ್ದಾಗೂ ಇಟ್ಟಿಲ್ಲ, ಕರೆ ಹಾನಿ ಮಾಡ.
ನನ್ನ ನಾಣಿ ನಿನ್ನ ನಾಣಿ ನಮ್ಮೂರು ಮಾತಪ್ಪ ನಾಣಿ.
ಬರ್ರಿ ಬರ್ರೋ ಬರ್ರೋ.
ಏ ದಾವಲ್ ಸಾಹೇಬ್ ಹೇಳು.
ಹಾ ತಿಂಡಿತ್ರ ಬರ್ಬೇಕು ಒಬ್ಬೊಬ್ರು.
ಯಜ್ಜ
ಅವ್ವ, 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 ಅವ್ವ. ಕಾಲಾಗ ಸೊಳ್ಳೆ ಬಂದು
ಯಾಕಪ್ಪ ಕೈಯಾಕ ಕೊಡ್ಲೈತಿ ಹೆಂಡತಿ ಬರೋಬರಿಲ್ಲತ್ತಿಲ್ಲ ಯಾಕ? ನೋಡ್ ನೋಡ.
ಅಲ್ರಿ ಯಜಮಾನ್ರ, ಅಲ್ಲ ಈ ಕಳ ಸ್ವಾಮಿಗಳು ನಂಬಿ ಹಿಡ್ದಕ್ಕ ನಮ್ಮ ಟೈಮ್ ಎಲ್ಲ ವೇಸ್ಟ್ ಆಗಿ ಹೋತು.
ಹಾ ಹಾ ಅಲ್ಲ ಅಲ್ಲ ಬಂದ ನನ್ನ ಮಕ್ಕಳ ಮಾತು ಕೇಳಿ ನನ್ನ ಬಳಿಯಾಕ ಬರ್ತೀಯಲ್ಲ.
ಹಾ, ನೀ ಎಲ್ಲ ಹೇಳಿದಿ, ಆದ್ರೆ ನಾನು ಮಾತ ನಂಬಲಿಲ್ಲ ನೋಡು.
ಹಾ ಮತ್ತ ಅವ್ರು ಮೋಸ ಮಾಡ್ತಾರದ ಗೊತ್ತಿದ್ದ ನಾ ಈ ರೀತಿ ವೇಷ ಹಾಕೊಂಡ್ ಬಂದೀನಿ ನಾನು.
ಹೌದ ಕಳ್ ಸ್ವಾಮಿಗಳು.
ಹಾ ಹಾ ಮತ್ತ
ಹಾ, ಅಲ್ರಿ ಇವರು ಮಕ್ಕಳ ಕೊಡಕ್ ಆಗ್ಲಿಲ್ಲ, ಹೆಂಗ್ ಮಾಡೋದಿನ್ ನಮ್ದು ಗತಿ?
ಏ ಹುಚ್ಚಿ, ನೀ ಹೆಂಗ್ ತಿಳ್ಕೊಬೇಡ.
ಹಾ ಹಾ
ನಡಿ, ಇವತ್ತಿನ ಒಂದ್ ತಿಂಗಳು ಗೋವಾಕ್ ಹೋಗೋಣ, ಹನಿಮೂನ್ಕ.
ಹಾ, ಹನಿಮೂನ್.
ಬರುವಾಗ ನೋಡಿಲ್ಲ ಮಕ್ಕಳೇ ಎತ್ಕೊಂಡ ಬಂದ್ಬಿಡೋನು.
ಹಾ, ಹಂಗತ್ಯ ನೀ ಹೇಳೋದ ಕರೆ ಐತಿ.
ಇದಕ್ಕೇನಂತಿ? ಹಾ ನಂಬಕ್ ನಂಬೇಡ, ಎಲ್ಲಿದ ಭಗವಂತ ಕೊಡ್ತಿರ್ತಾನ.
ಅಲ್ಲ ಈ ಕಳ ಸ್ವಾಮಿಗಳು ಯಾವತ್ತು ನಂಬಾರ್ದು, ಅವ್ರೇನು ಮಕ್ಕಳ ಕೊಡ್ತಾರ, ಎಲ್ಲ ಕೊಡೋ ಭಗವಂತ ಇರ್ತಾನ. ಹೋಗೋಣ ನಡಿಯಲ್ಲ.
ಹೋಗೋಣ.
ಅಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಹತ್ತಿ ಮೆರುಗ ಮಳಿಯ ಹುಡುಗಿಯ ಹಚ್ಚಿದ ಸುಮ್ಮನಿ ಕಳಿಯ. ಬಂಗರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಏಳಲು ಹುಚ್ಚ ಮಳ್ಳಿ ಬಾಹುಳ್ಳಿ.
ಯಾದಿ ಶಾಂತಿ ಯಾಗುಡಬಾರೋ ಹಂಗ ಮೈತಿ ಜೋರ, ಯಾದಿ ಶಾಂತಿ ಯಾಗುಡಬಾರೋ ಹಂಗ ಮೈತಿ ಜೋರ, ಕಾಡತಿ ಯಾಕೋ ಚೋರ ನೀನು ನಿಂತಕೋರ ಮಜಪೂರ, ಬಂಗಾರ ಬೇಳೆ ಒಡವೆ ಇದ್ದರ ಚಂದ, ಬಂಗಾರ ಬೇಳೆ ತರಬೇಕು ಮುಂದ ನನ್ನ ಮುಂದ.
ಹೌದಾ ಹೌದಾ.
ನಿಮ್ಮ ಅಪ್ಪ ಇದ್ದಾನ ಹುಡುಗಿ ಬಾಳ ಬಂದ ತಿರುವೆಯ ಗಮನ ನಿನ್ನ ಗಂಡ ಹೋಗಿ ಮಾದೇಳ ಉಣದೀನ. ಸ್ವಾದ್ರ ಮಾವಾನನ ಗುರ್ತ ಹಿಡಿಲಿಲ್ಲೇನ, ಸ್ವಾದ್ರ ಮಾಮಾನನ ಸೋನ ಸಿಗುವಾತೇನ, ಮರ್ತು ಬಿಟ್ಟೇನ ಬೀಗ ತಾನೆ ಕೊಡುನು ಬೇಗ ತಾನ. ಸಂಜೆಗೆ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಸಂಜೆಗೆ ಬರ್ತನ ತಿಳಿಯ ಹುಡುಗಿ ಬೇಡತಿ ಬಂಗರ ಬಳಿಯ. ಹತ್ತಿ ಮುರುಗ ಮಳಿಯ ಹುಡುಗಿ ಹಚ್ಚಿದ ಸುಮ್ಮನೆ ಕಳಿಯ. ಬಂಗರ ಬೆಳ್ಳಿ ಯಾತಕ ಬೇಕ ಮಳ್ಳಿ, ಸಿಂಗಾರ ಸಾಕ ಏಳಲ ಹುಚ್ಚ ಮಳ್ಳಿ ಬಾಹುಳ್ಳಿ.
ಆಗಮಿಸಿರುವಂತಹ ಎಲ್ಲ ಕನ್ನಡದ ಕಲಾಭಿಮಾನಿಗಳಿಗೆ ಶ್ರೀ ಚಾಮುಂಡೇಶ್ವರಿ ನಾಟ್ಯ ಸಂಘ ಗೋಕಾಕ್ ಕಂಪನಿ ಮಾಲೀಕರಾದಂತಹ ಎಲ್ ಎಸ್ ಗೋಕಾಕ್ ಇವರ ಪರವಾಗೂ ಹಾಗೂ ರಾಜು ತಾಳಿಕೋಟೆಯ ದ್ವಿತೀಯ ಪುತ್ರ ದಾವಲ್ ತಾಳಿಕೋಟೆಯ ಅನಂತ ಕೋಟಿ ನಮಸ್ಕಾರಗಳು. ಪ್ರಾರಂಭಿಸಲ್ಪಟ್ಟಂತಹ ಯಾರ್ದು ಭಯ ಅದ ಕವಿಗಳು ಶಾಂತ ಪಾಮಲ್ದಿನಿ ಇವರು ರಚಿಸಲ್ಪಟ್ಟಿರುವಂತಹ ಮಾನವಂತರ ಮಕ್ಕಳು ಈ ನಾಟಕ. ಬಸವಂಪಳ್ಳಿ ಅವರು ನಿರ್ಮಿಸಿರುವಂತಹ ಮಾನವಂತರ ಮಕ್ಕಳು ಈ ನಾಟಕ. ಇನ್ನೊಂದು ಕೊನೆಯ ಪ್ರಾಮುಖ್ಯವಾದ ಸನ್ನಿವೇಶ ಹಾಗೂ ಡ್ಯಾನ್ಸ್ನೊಂದಿಗೆ ಮಂಗಲಗೀತೆ ಅಂತದೆ. ಇಲ್ಲಿವರೆಗೂ ನಾಟಕ ನೋಡಿದ್ರೆ ನಿಮ್ಮ ಮನಸ್ಸಿಗೆ ನಾಟಕ ಒಂಚೂರಾದ್ರೂ ಬಂದಿದ್ರೆ ಜೋರಾದ ಚಪ್ಪಾಳೆಯೊಂದಿಗೆ ಕಲಾವಿದರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಕಲಾಭಿಮಾನಿಗಳೇ, ಯಶಸ್ವಿಯಾಗಿ ಸಂಘದ ಪರವಾಗಿ ಈ ಒಂದು ನಾಟಕವನ್ನು ಇಡಲಾಗಿತ್ತು. ನಾಳೆ ಕೂಡ ಮತ್ತೆ ಕಾರ್ಯಕ್ರಮದಂತ ನಾ ಸುಮಾರು ಒಂದು ಸಾವಿರಾರು ವೇದಿಕೆ ನೋಡೀನಿ, ಲಕ್ಷಾಂತರ ಜನರನ್ನು ನೋಡೀನಿ, ಅಭಿಮಾನಿಗಳು ನೋಡೀನಿ, ಎಷ್ಟೋ ಕಡೆ ಕಾರ್ಯಕ್ರಮ ಕೊಟ್ಟಿವಿ. ಬಟ್ ಏನಪ್ಪಾ ಅಂದ್ರೆ ನಾವೆಲ್ಲಿ ಮೂರು ಮೂರು ತಾಸು ಮ್ಯಾಗ ಹೆಚ್ಚಿಗೆ ಆಡಂಗಿಲ್ಲ. ಬಟ್ ನಾನು ಇವತ್ತು ಬೇರೆ ಕಡೆ ಇದ್ದೆ, ಎಲ್ಲಿಪ್ಪ ಗೋಕರ್ಣದಾಗಿದ್ದೆ ನಿನ್ನೆ. ಅವ್ರು ನಮ್ಮ ಯಲ್ಲೇಶ್ ಅವರು ಅವ್ರದ್ದು ಯಾವ್ದೋ ಪಾತ್ರ ತಪ್ಸ್ಯಾರ ಅಂದಿದ್ದಕ್ಕೆ ನಾ ಬಂದು ಪಾಠ ಮಾಡೀನಿ. ಅದಕ್ಕೆ ನಮ್ಮ ಕೈಲಿ ಎಷ್ಟು ನಿಮ್ಮನ್ನು ರಂಜಸಕ್ಕಾಗೈತೆ ನನಗೆ ಗೊತ್ತಿಲ್ಲ. ನಮ್ಮ ಕೈಲಾದಷ್ಟು ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಿದೀವಿ. ಇದೇ ರೀತಿ ತಮಗೂ ಕೂಡ ಯಾರಾದರೂ ಹೊರಗಡೆ ನಾಟಕ ಬೇಕಾದರೆ ಅಥವಾ ಸಂಗೀತ ಬಳಗ ಬೇಕಾದರೆ ಎಲ್ ಎಸ್ ಗೋಕಾಕ್ ಅವ್ರನ್ನ ಹಾಗೂ ರವಿ ಸಾವಳಗಿ ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಪ್ರತಿದಿನ ಕೂಡ ಒಂದು ವೃತ್ತಿ ರಂಗಭೂಮಿ ಕಲಾವಿದರು ನಾವು ಈಗೆಲ್ಲ ಹವ್ಯಾಸಿ ಜೋಡಿ ಮಾಡಿ ಸೇರಿಕೊಂಡು ನಮ್ಮ ಕೈಲಾದಷ್ಟು ಒಂದೊಂದು ಕಾಮಿಡಿ ಸೀನ್ಗಳು ಅದಕ್ಕೆ ಹಾಕೊಂಡು ಮಾಡ್ತಾ ಇದೀವಿ. ನಾವು ಎಷ್ಟರ ಮಟ್ಟಿಗೆ ನಿಮ್ಮ ಮನಸ್ಸು ತಲುಪಿ ಗೊತ್ತಿಲ್ಲ. ಬಟ್ ನೀವೆಲ್ಲರೂ ಸೈಡಿಗೆ ನಿಂತು ನೋಡೋದು ಚೀರೋದು ಮಾಡೋದ್ರಿಂದ ನಮ್ಗೆ ಯಾರು ಮಾತು ಹೇಳ್ಕೊಡೋರು ಇರಂಗಿಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಯಾಕಂದ್ರೆ ಮುಂದೆ ಮಂದಿ ಕಡಿಮೆ ಇದ್ದಾರೆ, ಒಳಗೆ ಭಾಳ ಮಂದಿ ಅದಾರ ಇಲ್ಲಿ. ಅದಕ್ಕೆ ನೀವು ಎಷ್ಟು ಸೈಲೆಂಟಾಗಿ ಕುಂತು ನೋಡ್ತೀರಿ, ಎಷ್ಟು ಚಂದಂಗೆ ಕುಂತು ನೋಡ್ತೀರಿ, ಅಷ್ಟು ನಾಟಕ ಮಾಡಕ್ಕೆ ನಮಗೂ ಕೂಡ ಒಂದು ಕ್ರೇಜ್ ಇರ್ತೈತಿ. ಅದಕ್ಕೆ ಇಲ್ಲಿವರೆಗೂ ಇಷ್ಟು ದಿವಸ ಕಮಿಟಿಯವರು ಎಲ್ಲರನ್ನ ಕಾರ್ಯಕ್ರಮಗಳನ್ನ ನಾಟಕ ಮಾಡ್ಯಾರ. ಇದು ನಾವು ಬರೀ ಪರದೆ ಮುಂದೆ ನಾಲ್ಕು ಜನ ಕಾಣ್ತೀವಿ, ಬಟ್ ತೆರೆ ಮರೆ ಹಿಂದೆ ಇದಕ್ಕೊಂದು 100 ಮಂದಿ ದುಡಿದಿರ್ತಾರೆ. ಕಮಿಟಿಯವರು 30-40 ಜನ, ಊರಾನವರೆಲ್ಲ ಸೇರಿಕೊಂಡು ಸೀನ್ಸ್ದವರು, ಅವ್ರ ಜೊತೆ ನಾವು ನಾಟಕದವರು ಅಂತ ಪ್ರತಿ ವರ್ಷ ಸಾಮಾಜಿಕ ನಾಟಕ ಆಡಿಸೋದ್ರಿಂದ ಸಾಮಾಜಿಕ ಕಳಕಳಿ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಜಾಸ್ತಿ ಮಾತಾಡಿದ್ರೆ ಬೇಜಾರಾಗ್ಬಿಡಿ, ನಾವು ಮಾಡಿದ್ದು ಕೇವಲ ತಮಾಷೆಗಾಗಿ ಅಂತ ಹೇಳ್ತಾ, ಈ ಸಂಸ್ಥೆ ನಿಮ್ಮದು, ಸೇವೆ ನಮ್ಮದು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭ ಮುಂಜಾನೆ, ಶುಭ.
ಕುತಂತ್ರ ಕುತಂತ್ರ, ಈ ಕುತಂತ್ರದಿಂದಲೇ ಈ ಸುಪುತ್ರಪ್ಪ ಸಾಹುಕಾರನಿಗೆ ಸ್ವಾತಂತ್ರ್ಯ.
ಎಲ್ಲಿ ನಾನು ಹೇಳಿದ ಹಾಗೆ ನನ್ನ ಕೈಗೊಂಬೆಯಾಗಿರುವ ಆ ವಾಸಂತಿ ನನ್ನ ತಲೆಯ ವಿಷದ ಬೀಜ ಅವಳ ತಲೆಯಲ್ಲಿ ಬೆತ್ತಿ, ಅವಳ ತಲೆಯಲ್ಲಿದ್ದ ವಿಷದ ಬೀಜ ಆ ಬಡ ಭಿಕಾರಿ ರವಿವರ್ಮನಲ್ಲಿ ಬೆತ್ತಿ ಆ ಮನೆ ಸರ್ವನಾಶ ಮಾಡಿದ್ದು ಆಯ್ತು. ಆದರೆ ಹೇಗಾದರೂ ಮಾಡಿ ಆದಷ್ಟು ಬೇಗನೆ ವಿದೇಶಕ್ಕೆ ಹೋಗೋಣ ಅಂತ ಹೇಳ್ತೆ. ಇಷ್ಟು ಸಮಯವಾದರೂ ನನ್ನ ಪ್ರಿಯತಮೆ ಬರಲಿಲ್ಲ ಎಂದ ಮೇಲೆ ಅವಳು ಬರುವವರೆಗೂ ದಾರಿ ಕಾಯಕ ಬೇಕ.
ಗೌಡ್ರೆ, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ಚಿನ್ನ, ಬಹಳ ಹೊತ್ತಾಯ್ತು. ಅಲ್ಲ, ಹೆಣ್ಣು ಮನಸ್ಸು ಮಾಡಿದರೆ ಜಗವನ್ನೇ ಗೆಲ್ಲಬಲ್ಲಳು ಎಂಬ ಗಾದೆಯದಂತೆ ನಿನ್ನ ತೆರೆದ ವಿಷದ ಬೀಜ ಆ ಬಡವರ ಮನೆಯಲ್ಲಿ ಬೆತ್ತಿ ಆ ಮನೆ ಛಿದ್ರ ಛಿದ್ರ ಮಾಡಿದ್ದು ಆಯ್ತಲ್ವಾ?
ಹೌದು ಗೌಡ್ರೆ, ನೀವು ಒಂದು ಗಾದೆ ಕೇಳಿಲ್ವಾ, ಹೆಣ್ಣು ಹಣ್ಣು ಮಣ್ಣು ಅಂತ. ನಂಬಿದ್ರೆ ಹೆಣ್ಣು ಹೂ ಆಗ್ತಾಳೆ, ಈ ಹೆಣ್ಣಿಗೆ ಹೊಳ್ಳೆ ತಿರುಗಿ ಬಿದ್ರೆ ಮಣ್ಣು ಪಾಲ್ ಮಾಡ್ತಾಳೆ ಗೌಡ್ರೆ, ಮಣ್ ಪಾಲ್ ಮಾಡ್ತಾಳೆ. ಗೌಡ್ರೆ, ನೀವು ಹೇಳಿದ ಪ್ರಕಾರ ಆ ಮನೆಯನ್ನು ಛಿದ್ರ ಛಿದ್ರ ಮಾಡಿ ಆ ಬೀದಿಗಳ ನಾಯಿಗಳನ್ನು ಎಲ್ಲ ಬೀದಿ ತಿರುಗೋ ಹಾಗೆ ಮಾಡ್ದೆ ಗೌಡ್ರೆ. ಇನ್ನ ಉಳಿದಿದ್ದು ನನ್ನ ಗಂಡ ಮಾತ್ರ. ಅವನನ್ನು ಹೇಗಾದ್ರೂ ಮಾಡಿ ನೀವು ಮುಗಿಸ್ಲೇಬೇಕು. ಹಾ ಗೌಡ್ರೆ, ನಮ್ಮ ಮುಂದಿನ ಪ್ರಯಾಣ?
ಮುಂದಿನ ಪ್ರಯಾಣ ನೀನು ಯಾವತ್ತಿದ್ದರೂ ಈ ಶ್ರೀಮಂತನ ಪ್ರೇಯಸಿ. ಏನಂತೀಯ ಚಿನ್ನ?
ಆಗ್ಲಿ ಗೌಡ್ರೆ, ಇಲ್ಲಿವರೆಗೂ ನೀವು ಹೇಳ್ದಾಗೆ ಕೇಳ್ಕೊಂತ ಬಂದಿದ್ದೇನೆ. ಇನ್ನೇ ಈ ಅರಮನೆಗೆ ನೀವೇ ರಾಜ, ನಾನೇ ರಾಣಿ.
ಹಾಗಾದರೆ ಈ ಸಂತೋಷದ ಸಮಯದಲ್ಲಿ ಈ ನಿನ್ನ ಪ್ರಿಯಕರ ಮನಸ್ಸಿಗೆ ಚುಮ್ಮನ ಕೊಡುವೆ ಚಿನ್ನ?
ಆಗ್ಲಿ ರಾಜ.
ಪ್ರೇಮದ ರಂಗಿಣಿ ನೀನು ನೀನು ತುಂಬಿ ಹರಿತಿದೆ ತೇನು. ಪ್ರೇಮದ ರಂಗಿಣಿ ನೀನು ನೀನು ತುಂಬಿ ಹರಿತಿದೆ ತೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ.
ಶಬಾಷ್, ಎಷ್ಟು ದಿನ ನಡ್ತಾ ಇದೆ ಕಳ್ಳಾಟ ಕಳ್ಳಾಟ. ಹೆಸರಿಗೆ ಮಾತ್ರ ತಂಗಿ, ಮಾಡೋದು ಅನಾಚಾರ ಕೆಲಸ. ಏ ಹಲ್ಕಟ್ ನನ್ ಮಗನೇ ಗೌಡ, ಅಲ್ಲೇ ನೋಡ್ತಿಲ್ಲ, ಎಲ್ಲಿ ನೋಡು.
ಚಂದ್ರರೇ ನಿನ್ನ ಕಣ್ಗಳು ಗಿರಿಸಿಂಗವೇ ನಿನ್ನ ಅಂಗ. ತಗಿಡ ದಿಂದಿರಣ ತಗಿಡ ದಿಂದಿರಣ ತಗಿಡ ದಿಂದಿರಣ
ಹಲೋ, ನಮಸ್ಕಾರ ಮಿಸಸ್ ವಸಂತಿ ಅವ್ರಿಗೆ. ಶಂಡನಲ್ಲದ ಗಂಡ ಮನೆಯಲ್ಲಿದ್ರು ಕೂಡ ಗಂಡನನ್ನು ಬಿಟ್ಟು ಮತ್ತೊಬ್ಬರನ್ನು ನೋಡುವ ನಿಮ್ಮಂತ ಕೈಯಾಳಿಗೆ ಹೆಣ್ಣು ಅನ್ಬೇಕು ಅಥವಾ ಗರತಿ ಅನ್ಬೇಕು? ವಸಂತಿ, ನಿನ್ನನ್ನು ಎಷ್ಟೊಂದು ನಂಬಿದ್ದೆ, ಆದ್ರೆ ನಿನ್ ಮಾತು ನಂಬಿ ನಮ್ಮ ಅಣ್ಣ ಅತ್ತಿಗೆ ಅಪ್ಪನ್ನು ಹೊರಗೆ ಹಾಕಿದೆ. ನಿಮ್ಮಂತವ್ರು ಬದುಕಬಾರ್ದು, ನೀನು ಕೂಡ ಯಮನ ಪಾದಕ್ಕೆ ಸೇರೋದೇ ಸರಿ.
ಆ ದೇವರ ದೊಡ್ಡವನು, ಹೇಗಾದ್ರೂ ಮಾಡಿ ನಮ್ಮಣ್ಣ ತಂದೆಯನ್ನು ಕೇಳೋಣ. ಅಣ್ಣ, ಜೀವನದಲ್ಲಿ ಮಾಡಬಾರ್ದು ತಪ್ಪನ್ನು ಮಾಡಿಬಿಟ್ಟೆ ಅಣ್ಣ. ಆ ವಸಂತಿ ಮಾತು ನಂಬ್ಕೊಂಡು ನಿಮ್ಮನ್ನು ಹೊರಗಾಕಿದೆ. ಆದ್ರೆ ಗೌಡನ ತಂಗಿ ಅಲ್ಲ ನಾವಳು, ಅವನ ಪ್ರೇಯಸಿ ಅವಳು ಅಣ್ಣ. ಅದಕ್ಕಾಗಿ ಇಬ್ಬರನ್ನು ಕೊಂದು ಬಂದ್ಬಿಟ್ಟೆ ಅಣ್ಣ. ನಾನು ಜೈಲಿಗೆ ಹೋಗಿ ಬರ್ತೀನಿ.
ಬಿಡಪ್ಪ, ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ. ಕೊನೆಗೆ ನಮ್ಮಿಬ್ಬರನ್ನು ಒಂದುಗೂಡಿಸಿದ ಆ ಈಶ್ವರಗುರು ಬಸವಣ್ಣ ಹಾಗೂ ಚಾಮುಂಡೇಶ್ವರಿ ಮಾರುತೇಶ್ವರಿಗೆ ಮಂಗಲ ಪಾಡೋಣ.
ಜಯ ಜಯ ಮಂಗಳ ಜಯ ಶುಭ ಮಂಗಳ, ಜಯ ಜಯ ಮಂಗಳ ಜಯ ಶುಭ ಮಂಗಳ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ನಿರುಪಮ ನಿರ್ಗುಣ ನಿತ್ಯ ನಿರಂಜನ, ಅನುಪಮ ಸಹನ ಮೂರುತಿಗೆ, ಅನುಪಮ ಸಹನ ಮೂರುತಿಗೆ. ಜಯ ಜಯ ಮಂಗಳ ಜಯ ಶುಭ ಮಂಗಳ, ಜಯ ಜಯ ಮಂಗಳ ಜಯ ಶುಭ ಮಂಗಳ, ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ವಂದೇ ವಂದೇ.
ಮಾತರಂ, ಮಾತರಂ.